ಬೇಕು.
ಹಾಂ, ಎದಕ್ಕಾರ ಬೇಕಾಗ್ತದೆ. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಸಿಂಗಲ್ ಕಲರಲ್ಲಿ ಹಾಗೆ ಯಾವುದೇ ತೆರನಾದಂಥ ಬೀಡ್ಸನ್ನು ಬಳಸದೆ ಕ್ರೋಶಾ ಡಿಸೈನ್ನ ಹೇಗೆ ಹಾಕೋದಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಲೇಸ್ಗೆ ಲಾಕ್ ಮಾಡ್ಕೊಂಡು 2 ಚೈನ್ನ ಹಾಕೋತಾ ಇದ್ದೀನಿ. ಚೈನ್ ಹಾಕೊಂಡು ಅದರ ಪಕ್ಕದಲ್ಲಿನೇ ಒಂದು ಸಿಂಗಲ್ ಕ್ರೋಶ ಹಾಕೋತಾ ಇದ್ದೀನಿ. ಇವಾಗ ನಮಗೆ 2 ಸಿಂಗಲ್ ಕ್ರೋಶ ಥರ ಕಾಣಿಸ್ತಿದೆ ಅಲ್ವಾ. ಆಮೇಲೆ ನಾನೇನು ಮಾಡ್ತೀನಿ, 5 ಚೈನ್ನ ಹಾಕೋತಾ ಇದ್ದೀನಿ. 5 ಚೈನ್ ಯಾಕಂತ ಅಂದರೆ ನಮಗೆ ಕುಚ್ಚು ಹಾಕೋಕ್ಕೆ ಸ್ಪೇಸ್ ಬೇಕು. ಅದಕ್ಕೆ ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿಕೊಂಡು ನಾವು ಸಿಂಗಲ್ ಕ್ರೋಶ ಹಾಕೋಬೇಕು. ಅದಾದಮೇಲೆ ನಾನು 4 ಚೈನ್ನ ಹಾಕೋತಾ ಇದ್ದೀನಿ. 4 ಚೈನ್ ಹಾಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ನೋಡಿಕೊಂಡು ಸಿಂಗಲ್ ಕ್ರೋಶ ಹಾಕೋಬೇಕು. ಅದಾದಮೇಲೆ ಮತ್ತೆ 4 ಚೈನು, 4 ಚೈನ್ ಹಾಕೊಂಡು ಸ್ವಲ್ಪ ಒಂದು ಚೈನ್ ಒಳಗಡೆನೆ ಹಾಕೋಬೇಕು. ಹಾಕೊಂಡು ಒಳಗಡೆ ಹಾಕೊಂಡು ಮತ್ತೆ 4 ಚೈನ್ ಹಾಕೋಬೇಕು. 4 ಚೈನ್ ಹಾಕೊಂಡು ಕರೆಕ್ಟಾಗಿ ಎಲ್ಲಿಗೆ ಬರುತ್ತಲ್ಲ ಅಲ್ಲಿಗೆ ಸಿಂಗಲ್ ಕ್ರೋಶ ಹಾಕೋಬೇಕು. ಅದಾದಮೇಲೆ ಬಟ್ಟೆನ ಟರ್ನ್ ಮಾಡಿಕೊಂಡು ನಾವು 2 ಸೂಜಿ ಮೇಲೆ 2 ಸಾರಿ ದಾರನ ತೊಗೊಂಡು ಮಧ್ಯ ಇಲ್ಲಿ 4 ಚೈನ್ 1 2 3 3 ಮಧ್ಯ ಹಾಕೋಬೇಕು. ಒಂದು ಈ ಕಡೆ ಬಿಡಬೇಕು. ಆಮೇಲೆ 4 ಆಯಿತು, 4ರಲ್ಲಿ 3, 3ರಲ್ಲಿ 2, 2ರಲ್ಲಿ 1. ಮತ್ತು ನಾನಿಲ್ಲಿ 3 ಚೈನ್ ಹಾಕೋತಾ ಇದ್ದೀನಿ. 3 ಚೈನ್ ಹಾಕೊಂಡು ಇದೇನು ನಾವು ಕಂಬ ಇರುತ್ತಲ್ವ, ತ್ರಿಬಲ್ ಕ್ರೋಶ ಕಂಬ, ಅದರಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕೋಬೇಕು. ಇವಾಗ ನಮಗೊಂದು ಪಿಕಾಕ್ not ready ಆಯಿತು. ಮತ್ತು 2 ಸಾರಿ ಸೂಜಿ ಮೇಲೆ ದಾರ ತೊಗೊಂಡು ಮತ್ತು ಇಲ್ಲಿ ನಾವೇನು 4 ಚೈನ್ ಗ್ಯಾಪ್ ಇರುತ್ತಲ್ವ ಅಲ್ಲಿನೇ ತ್ರಿಬಲ್ ಕ್ರೋಶ ಹಾಕೋಬೇಕು. ತ್ರಿಬಲ್ ಕ್ರೋಶ ಹಾಕ್ಕೊಂಡು 2 ಚೈನ್ 3 ಚೈನ್ ಹಾಕ್ಕೊಂಡು ನಾವು ಈ ಕಂಬದ ಒಳಗಡೆನೆ ಒಂದು ಸಿಂಗಲ್ ಕ್ರೋಶ ಹಾಕೋಬೇಕು. ಮತ್ತು ಸೂಜಿ ಮೇಲೆ 2 ಸಾರಿ ದಾರನ ತೊಗೊಂಡು 4 ಆಯಿತು, 4ರಲ್ಲಿ 3, 3ರಲ್ಲಿ 2, 2ರಲ್ಲಿ 1, 1 2 2 3. ಇವಾಗ ನಾವು ಕಂಬದಲ್ಲಿ ಮಧ್ಯದಲ್ಲಿನೇ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಳ್ಳೋಣ. ಸಿಂಗಲ್ ಕ್ರೋಶ ಹಾಕ್ಕೊಂಡು ಇವಾಗ ನಮಗೆ ಈ ಥರ ಪಿಕಾಕ್ ನಾಟು 3 ಬಂತು. ಇದೇ ತೆರನಾಗಿ ನಾನು ಇಲ್ಲಿ 7 ಪಿಕಾಕ್ ನಾಟನ್ನು ಹಾಕೋತಾ ಇದ್ದೀನಿ. ತುಂಬ ಗ್ರ್ಯಾಂಡಾಗಿ ಅನಿಸುತ್ತೆ ಡಿಸೈನು. ನೀವು ಒಂದು ಸಾರಿ ಟ್ರೈ ಮಾಡಿ. ಮೊದಲಿಗೆ ನಾವು ಸೀರೆಗೆ ಕರೆಕ್ಟಾಗಿ ಮ್ಯಾಚಿಂಗ್ ಇರೋ ದಾರನೇ ತೊಗೋಬೇಕು, ಅಂದರೆ ಡಿಸೈನು ಚೆನ್ನಾಗಿ ಕಾಣಿಸುತ್ತೆ.
ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಷನ್ನು ಬರುತ್ತೆ, ನೋಡೋಕ್ಕೆ ಈಸಿ ಆಗುತ್ತೆ. ಇವಾಗ ನಾನು ಇದೇ ತೆರನಾಗಿ 7 ಪಿಕಾಕ್ ನಾಟನ್ನು ಹಾಕೋತಾ ಇದ್ದೀನಿ, ತ್ರಿಬಲ್ ಕ್ರೋಶ ಹಾಕ್ಕೊಂಡು. ಅದು ನಾವು 4 ಚೈನ್ ಗ್ಯಾಪ್ ಎಷ್ಟಿರುತ್ತಲ್ವ ಅಷ್ಟರಲ್ಲಿ ಎಷ್ಟು ಸಾಧ್ಯನೋ ಅಷ್ಟು ಪಿಕಾಕ್ ನಾಟನ್ನು ಹಾಕೋಬೇಕು. ನಾನು 4 ಚೈನಲ್ಲಿ 7 ಪಿಕಾಕ್ ನಾಟನ್ನು ಹಾಕೋತಾ ಇದ್ದೀನಿ. ನೀವು ಒಂದು ಸಾರಿ ಟ್ರೈ ಮಾಡಿ ಡಿಸೈನ್ ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನಲ್ಲಿ ತುಂಬ ಥರದ ವಿಡಿಯೋಸ್ಗಳನ್ನು, ಕುಚ್ಚು ಡಿಸೈನ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಾರಿ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ. ಇವಾಗ ನಾನು 7 ಪಿಕಾಕ್ ನಾಟನ್ನು ಕಂಪ್ಲೀಟ್ ಮಾಡಿದ್ದೀನಿ. ಇವಾಗ 7 ಪಿಕಾಕ್ not ಹಾಕ್ಕೊಂಡ್ಮೇಲೆ ನಾವು ಅಲ್ಲೇನು ಗ್ಯಾಪ್ ಇರುತ್ತಲ್ವ ಅಲ್ಲಿ ಸಿಂಗಲ್ ಕ್ರೋಶ ಹಾಕ್ಕೊಂಡು ಡಿಸೈನ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ.
ಇಲ್ಲಿ ನಾವು ಇವಾಗ 7ಆಯಿತು, ಈ ಥರನಾಗಿ ಕಾಣಿಸ್ತಿದೆ. ನಾವು ಇಲ್ಲೇನು ಸಿಂಗಲ್ ಕ್ರೋಶ ಹಾಕ್ಕೊಂಡಿದ್ವಲ್ವ, ಅದ್ರ ಪಕ್ಕದಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡು ಮತ್ತೆ ಬಟ್ಟೆನ ಟರ್ನ್ ಮಾಡ್ಕೊಂಡು ನಾನಿಲ್ಲಿ 4 ಚೈನ್ನ ಹಾಕೋತಾ ಇದ್ದೀನಿ. 4 ಚೈನ್ ಹಾಕ್ಕೊಂಡು ಇಲ್ಲೇನು ಕಂಬ ಮಧ್ಯೆ ಇರುತ್ತಲ್ವ ಅಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕೋಬೇಕು. 1, 2, 3, 4. ಮತ್ತು ಈ ಕಂಬದಲ್ಲಿ ಸಿಂಗಲ್ ಕ್ರೋಶ ಹಾಕೋಬೇಕು. ನಿಮಗೆ ಬೇಕಿದ್ದರೆ ಇಲ್ಲಿ 2 ಚೈನ್ ಆದ ತಕ್ಷಣ ಒಂದೊಂದು ಬೀಡ್ಸನ್ನು ಆ್ಯಡ್ ಮಾಡ್ಕೋಬೋದು. ಅದು ಡಿಸೈನ್ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನಿಮಗೆ ಹೇಗೆ ಬೇಕೋ ಹಾಗೆ ಹೀಗೆ ಸಿಂಪಲ್ಲಾಗಿಯೂ ಹಾಕೋಬೋದು. ನಿಮಗೆ ಇನ್ನೂ ಗ್ರ್ಯಾಂಡ್ ಬೇಕನ್ನೋರು ಮಧ್ಯೆ 2 ಚೈನ್ ಆದಮೇಲೆ ಒಂದು ಬೀಡ್ಸನ್ನು ಹಾಕೋಬೋದು. ಇವಾಗ ಪ್ರತಿಯೊಂದಕ್ಕೂ ನಾನು 7 ಏನು ಕಂಬ ಮಾಡ್ಕೊಂಡಿದ್ನಲ್ವ, ಆ ಪ್ರತಿಯೊಂದು ಕಂಬದಲ್ಲಿನೂ 4 4 ಚೈನ್ ಹಾಕ್ಕೊಂಡು ಆದಮೇಲೆ ಒಂದೊಂದು ಸಿಂಗಲ್ ಕ್ರೋಶ ಹಾಕ್ಕೊಂಡು ಡಿಸೈನ್ ಮತ್ತು 3 ಚೈನ್, 4 ಚೈನ್, 4 ಚೈನ್ ಹಾಕ್ಕೊಂಡು ಲಾಸ್ಟ್ ಇಲ್ಲೇನಿದೆ ಅಲ್ವಾ ಇಲ್ಲಿನೇ ಹಾಕ್ಕೊಂಡು ಡಿಸೈನ್ನ ಕಂಪ್ಲೀಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾನಿಲ್ಲಿ ಒಂದು ಸಿಂಗಲ್ ಕ್ರೋಶ ಹಾಕೋತೀನಿ, ಲೇಸಿಗೆ ಒಂದು ಸಿಂಗಲ್ ಕ್ರೋಶ ಹಾಕೋತೇನೆ. ಅದಾದಮೇಲೆ 5 ಚೈನ್ ಹಾಕೋತಾ ಇದ್ದೀನಿ. 5 ಚೈನ್.
5 ಚೈನ್ ಹಾಕ್ಕೊಂಡು ಸಿಂಗಲ್ ಕ್ರೋಶ ಹಾಕ್ಕೊಂಡು ಈಗ ನಾನು ತೋರಿಸಿದ್ನಲ್ವ ಇದೇ ಡಿಸೈನ್ನ ಕಂಟಿನ್ಯೂ ಮಾಡ್ಕೋಬೇಕು. ಪೂರ್ತಿ ಆದಮೇಲೆ ಡಿಸೈನ್ ಈ ತೆರನಾಗಿ ಕಾಣಿಸುತ್ತೆ. ಈ ಡಿಸೈನ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಡಿಸೈನ್ನೊಂದಿಗೆ ಬರ್ತೀನಿ. ಅಲ್ಲಿವರೆಗೂ take care, bye all. Video ನೋಡಿದ್ದಕ್ಕೆ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.